ಹಾಂ, ನಮಸ್ಕಾರ. ನಾವು ತೋಟನ ನಾಲ್ಕೂವರೆ ವರ್ಷದ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ತೋಟನ ಮಾಡಿದ್ದು. ಆವಾಗ ನಮ್ಮದು ಗಿಡಗಳು ಸ್ವಲ್ಪ ವೈಟಿಶ್ ಇತ್ತು. ಹಾಗಾಗಿ ನಾವು ಇದನ್ನು ಯಾವ ರೀತಿ ಮಾಡೋದು ನಿರ್ವಹಣೆ ಈ ಥರ ಸ್ವಲ್ಪ ನೆಲನೂ ಕೂಡ ವೆಟ್ಟಿತ್ತು. ಆವಾಗ ನಾವು ಇದನ್ನು ಯಾವ ರೀತಿ ನಿರ್ವಹಣೆ ಮಾಡೋದು, ಇನ್ನೂ ಹೊಂಬಾಳೆಗಳು ಹಿಂಗಾರು ಬರಲಿಲ್ವಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡುವಾಗ ಕಾರ್ತಿಕ್ ಅಂದ್ಬಿಟ್ಟು ನಮಗೆ ಸಂಪರ್ಕ ಆದರು. ಅವರು ನಮಗೆ ಸಂಪರ್ಕ ಆದಮೇಲೆ ಈಗ ಎನ್ ಪಿ ಕೆ ಅಂದ್ಬಿಟ್ಟು ಕಳೆದ ಎರಡೂವರೆ ತಿಂಗಳಲ್ಲಿ ಹಾಕ್ಸಿದ್ವಿ. ಈ ತೋಟಕ್ಕೆ ಹಾಕ್ಸಿದಾಗ ನೋಡಿ ಈ ರೀತಿ ಎಲ್ಲವೂ ಹಸಿರು ತಿ ಹಸಿರಾಗಿ ತಿರುಗಿದೆ ಮತ್ತು ಎಲ್ಲವೂ ಕೂಡ ಈಗ ಹೊಂಬಾಳೆ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಈಗ ಪೊಟ್ಯಾಶ್ ಅಂತ ಕೊಡ್ತಾರಂತೆ, ಅದನ್ನು ಕೂಡ ಹಾಕೋಣ ಅಂದ್ಕೊಂಡಿದ್ದೀನಿ. ನಮಗಂತೂ ನಮ್ಮ ತೋಟ ನೋಡೋದಕ್ಕೆ ತುಂಬ ಖುಷಿಯಾಗಿದೆ. ನೋಡಿ, ಈಗ ಒಂದು ವರ್ಷದ ಗಿಡಗಳಿವು, ಅವು ಕೂಡ ಎಲ್ಲವೂ ಚೆನ್ನಾಗಿ ಬರ್ತಾಯಿದ್ದಾವೆ. ಹಾಗಾಗಿ ಸಮಗ್ರ ಕೃಷಿ ಮಾಡೋದಕ್ಕೂ ಅವ್ರು ಸಲಹೆ ಕೊಡ್ತಾಯಿದ್ದಾರೆ. ಈಗ ಮುಂದೆ ನಾನು ಇದಕ್ಕೆ ಏಲಕ್ಕಿ ಅವರ ಸಲಹೆ ತೊಗೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಬೇರೆ ತೋಟಕ್ಕೆ ಹೋಲಿಸಿದ್ರೆ ನಿಮ್ಮ ಹೇಗಿದೆ?
ಬೇರೆ ತೋಟಕ್ಕೆ ಹೋಲಿಸಿದಾಗ ಅಂತಂದರೆ ನನಗೆ ಈಗ ನನ್ನ ಗೊಬ್ಬರಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ಗಂಟ ಹಾಕಬೇಕು ಹಾಕ್ತಿದ್ದೆ, ಮೂವತ್ತು ಸಾವಿರ ಗಂಟ. ಈಗ ನನಗೆ ಅದು ಒಂದು ಬ್ಯಾರಲ್ ಎರಡು ಬ್ಯಾರಲ್ ಹಾಕಿದ್ದೀನಿ. ಅದೇ ಒಂದು ರೀತಿ ಅದೇ ಒಂದು ತೃಪ್ತಿ ನನಗೆ ಕಾಣ್ತಾಯಿದೆ. ನೋಡ್ಬೋದು ಅಲ್ಲಿ ಎಲ್ಲ ಯಾವ ರೀತಿ ಹಸಿರು ತಿರುಗಿದ್ದಾವೆ ಮತ್ತು ಹೊಂಬಾಳೆಗಳು ಕೂಡ ಶುರುವಾಗಿದೆ. ಇದನ್ನೇ ಮುಂದುವರ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಬ್ಯಾ ಇಲ್ಲಿನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಬೇರೆ ರೈತರಿಗೂ ಸಹ ಇವತ್ತು ಜೈವಿಕ ಮತ್ತು ಗೊಬ್ಬರಗಳು ಮತ್ತು ಮ ಸಾವಯವ ಗೊಬ್ಬರವನ್ನು ಬಳಸಿ ನಾವು ಈ ರಾಸಾಯನಿಕ ಗೊಬ್ಬರವನ್ನು ಹಾಕಿ ನಮ್ಮ ಮಣ್ಣನ್ನು ನಾವೇ ಹಾಳು ಮಾಡ್ಕೊಳ್ಳೋದು ಬೇಡಿ. ಹಾಗಾಗಿ ಇದ್ರ ನಿಟ್ಟಿನಲ್ಲಿ ನಾವು ರಾಸಾಯನಿಕ ಮತ್ತು ಜೈವಿಕವನ್ನು ಬಳಸೋದ್ರಿಂದ ಎರೆಹುಳಗಳು ಹೆಚ್ಚಾಗ್ತವೆ ಮತ್ತು ಭೂಮಿನಲ್ಲಿ ಪಿ ಎಚ್ ಮಟ್ಟ ಇನ್ನೊಂದು ಇನ್ನೊಂದು ಪ್ರತಿಯೊಂದು ಕೂಡ ರೈತನಿಗೆ ಸಹಕಾರಿ ಆಗ್ತವೆ. ಹಾಗಾಗಿ ಇದನ್ನು ಬೇರೆ ರೈತರಿಗೂ ನಾನು ಸಲಹೆ ಕೊಡೋದು, ಸಾವಯವ ಮತ್ತು ಈ ರೀತಿ ಗೊಬ್ಬರಗಳನ್ನು ರಾಸಾಯನಿಕಗಳನ್ನು ಬಿಟ್ಟು ಈ ರೀತಿ ನೈಸರ್ಗಿಕ ಕೃಷಿಗೆ ವಾಲ್ಬೇಕು ರೈತರು ಅಂತ ನನ್ನ ಸಲಹೆ ಸರ್.
ಓಕೆ.